ಸ್ನೇಹಿತರ ಸಮ್ಮಿಲನಕ್ಕೆ ಸಾಕ್ಷಿಯಾದ YBH Jaidev ಹುಟ್ಟುಹಬ್ಬ. ಸಮಾಜ ಸೇವಕರು, ಬಡವರ ಬಂಧು, ಯುವಕರ ಕಣ್ಮಣಿ, ಕವಿಗಳು, ಸಾಹಿತಿಗಳು, ಚಿಂತಕರು, ಹತ್ತು ದಶಕಗಳ ಕಾಲ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರು ಹಾಗೂ ಜಾನಪದ ಸಾಹಿತ್ಯ ಪರಿಷತ್ತಿನ Dasarahalli ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಆದ YBH Jaidev ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಭೂಮಿಕಾ ಸೇವಾ ಫೌಂಡೇಶನ್ನಲ್ಲಿ ಆಚರಿಸಲಾಗಿದೆ. ಇದೇ ವೇಳೆ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಹರಿಕಾರರು ಆದ ಎಸ್ ಮುನಿರಾಜು ಅವರು ಕೂಡ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. YBH Jayadeva ಹುಟ್ಟುಹಬ್ಬ ಆಚರಣೆ, ಭೂಮಿಕಾ ಸೇವಾ ಫೌಂಡೇಶನ್ನಲ್ಲಿ ಕಾರ್ಯಕ್ರಮ ಆಯೋಜನೆ. ಜನಪ್ರಿಯ ಶಾಸಕ ಎಸ್ ಮುನಿರಾಜು ಅವರಿಂದ ಶುಭಾಶಯ. ನೂರಾರು ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಭಾಗಿ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ನಮ್ಮ Dasarahalli ವಿಧಾನಸಭಾ ಕ್ಷೇತ್ರದ ಪ್ರತಿಷ್ಠಿತವಾದ ಸಂಸ್ಥೆ ನಮ್ಮ ಆತ್ಮೀಯರಾದ ರಾಜೇಂದ್ರ ಕೊಣ್ಣೂರು, ಲತಾ ಕುಂದೂರಿಗೆ ಅವರ ಪ್ರೀತಿ, ವಿಶ್ವಾಸ, ಒಂದು ಸ್ಫೂರ್ತಿ, ಸಹಕಾರದೊಂದಿಗೆ ನನ್ನ ಬರ್ತಡೆಯನ್ನು, ಹುಟ್ಟುಹಬ್ಬವನ್ನು ಇವತ್ತು ಆಚರಿಸ್ತಾ ಇದ್ದಾರೆ. ತುಂಬ ಸಂತೋಷ. ಇವತ್ತು ಬೆಳಿಗ್ಗೆಯಿಂದಲೂ ಸಹ ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ನಾನು ನಮ್ಮ ಶಾಸಕರಾದ ಎಸ್ ಮುನಿರಾಜ್ ಅವರ ಆಶೀರ್ವಾದವನ್ನು ಪಡೆದು ಮತ್ತು ಒಂದೆರಡು ಮೂರು ಕಡೆ ಚಿಕ್ಕ ಚಿಕ್ಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ನನ್ನ ವೃತ್ತಿಯನ್ನು ಮುಗಿಸ್ಬಿಟ್ಟು ಮನೆಗೆ ಬಂದೆ. ಮನೆಯಲ್ಲೂ ಸಹ ಒಂದು ಬರ್ತಡೇ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಆದಮೇಲೆ ಬೆಳಿಗ್ಗೆನೇ ನಮ್ಮ ಭೂಮಿಕಾ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ನಮ್ಮ ಲತಾ ಕುಂದೂರಿಗೆ ಫೋನ್ ಮಾಡಿದರು, ನಿಮ್ಮ ಬರ್ತಡೇನ ಆಚರಿಸ್ತೀವಿ ಬನ್ನಿ ಅಂತೇಳಿ. ನಾನು ನಾಳೆ ಯುಗಾದಿ ಹಬ್ಬ, ನೀವು ಭಾಳ ಭಾಳ ಸರಳವಾಗಿ ಆಚರಿಸಿ, ಯಾರೂ ಬರಲ್ಲ ಅಂತಂದೆ. ಇಲ್ಲ ಸಹ ಒಂದು ಹತ್ತು ಹದಿನೈದು ಜನ ಆದರೂ ನೀವು ಬಂದೋಗಿ ಅಂತಂದರು. ಆದರೆ ನಿಜವಾಗಿ ಸಹ ಇವತ್ತು ನಾವೆಲ್ಲ ಸೇರ್ಕೊಂಡು ಹೇಗೆ ಅಂತಂದರೆ, ಈ ಹುಟ್ಟುಹಬ್ಬ ಆಗಲಿ, ಏನೇ ಯಾವ ಹಬ್ಬ ಆಗಲಿ, ಒಂದಿಷ್ಟು ಹಾಡೋದಕ್ಕೆ, ಒಂದಿಷ್ಟು ಕಲಿತು ಸ್ವಲ್ಪ ಮಾತಾಡೋದಕ್ಕೆ, ಒಂದು ಸೌಹಾರ್ದ ಸಂಬಂಧಕ್ಕೋಸ್ಕರ ನಾವಿಲ್ಲಿ ಸೇರ್ಕೊತೀವಿ.
ಇನ್ನು ಸಾಹಿತ್ಯ, ಸಂಗೀತ ಕವಿಗಳು ಆದ YBH Jaidev ಅವರು ಹಲವಾರು ಅಭಿಮಾನಿಗಳನ್ನ ಹೊಂದಿದ್ದಾರೆ. ಹಲವು ರೀತಿಯ ಸಾಮಾಜಿಕ ಕಾರ್ಯದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದು, ಸದಾ ಚಟುವಟಿಕೆಯಿಂದ ಓಡಾಡಿಕೊಂಡು Dasarahalli ಕ್ಷೇತ್ರದ ಜನರಲ್ಲಿ ಭರವಸೆಯ ಕವಿಗಳು ಅಂತ ಪ್ರಖ್ಯಾತರಾಗಿದ್ದಾರೆ.
ಈ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಬಂದ ಎಲ್ಲ ಅತಿಥಿಗಳಿಗೆ ವಂದನೆಗಳನ್ನ ಅರ್ಪಿಸ್ತಾ, ನಮ್ಮ ಭೂಮಿಕಾ ಸೇವಾ ಫೌಂಡೇಶನ್ನ ಗೌರವ ಸಲಹೆಗಾರರು ಹಾಗೂ ಹಿತೈಷಿಗಳಾದಂಥ ನಮ್ಮ ಗುರುಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರು ಹಾಗೂ ಕನ್ನಡ ಜಾನಪದ ಪರಿಷತ್ನ ಅಧ್ಯಕ್ಷರು ಕೂಡ, ಅವರ ಒಂದು ಈ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನು ಪ್ರತಿ ವರ್ಷ ಮಾಡ್ಕೋತ ಬಂದಿದ್ದೀವಿ. ನಮ್ಮ ಲಾಸ್ಟ್ ಇದರಲ್ಲಿ ಮನೆಯಲ್ಲಿ ಮಾಡಿದ್ದೀವಿ. ಭಗವಂತ ಇವಾಗ ಒಂದು ವೇದಿಕೆ ಕಲ್ಪಿಸಿಕೊಟ್ಟಿದ್ದಾರೆ, ಭೂಮಿಕಾ ಸೇವಾ ಫೌಂಡೇಶನ್ ಅಂತ ಹೇಳ್ಬಿಟ್ಟು. ಆ ವೇದಿಕೆಯಲ್ಲಿ ಖಂಡಿತ ಇನ್ನೂ ಅದ್ಧೂರಿಯಾಗಿ ಮಾಡ್ತೀವಿ ಗುರುಗಳು ಅಂತ ಹೇಳಿದಾಗ ಅವರು ಮನಸಾರೆ ಒಪ್ಪಿದ್ದಾರೆ. ಅವರು ನೂರಾರು ವರ್ಷ ಕಾಲ ಹೀಗೆ ಬಾಳೆ ಬೆಳಗಲಿ, ಇನ್ನೂ ಎತ್ತರಕ್ಕೆ ಅವರ ಸಾಹಿತ್ಯ ಕ್ಷೇತ್ರದಲ್ಲಿ ಕೊಡುಗೆ ಮೂಡಿ ಬರಲಿ ಅಂತ ಈ ಮೂಲಕ ಅವರಿಗೆ ಶುಭ ಹಾರೈಸ್ತೀನಿ.
ಇವತ್ತು ತುಂಬ ಸಂಭ್ರಮಾಚರಣೆ ಅತ್ಯಂತ ಸರಳವಾಗಿ ಮಾಡಿ ಲತಾ ಅವರೇ, ನಾಳೆ ಯುಗಾದಿ ಹಬ್ಬ ಇದೆ ಅಂತ ಹೇಳಿದರು ಗುರುಗಳು Y B H Jayadev sir. ಇಲ್ಲ ಸರ್, ಅದು ಸರಳವಾಗೇ ಮಾಡಿದ್ದೀವಿ, ಬಟ್ ಅದ್ಧೂರಿಯಾಗೇ ಆಗುತ್ತೆ ನೋಡಿ ಅಂತ ಹೇಳಿದ್ದೆ. ನೀವೆಲ್ಲರೂ ಬಂದಿರೋ ತಕ್ ನೀವೆಲ್ಲರೂ ಬಂದಿರೋದಕ್ಕೆ ಇವತ್ತು ಅವ್ರದ್ದು ಬರ್ತಡೇ ಹುಟ್ಟುಹಬ್ಬ ತುಂಬ ಅದ್ಧೂರಿಯಾಗಿ ಆಯಿತು. ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಹಿರಿ ಹಿರಿಯರು ಒಂದು ಮಾತು ಹೇಳ್ತಿದ್ರು, ಶುಭ ಕಾರ್ಯಗಳು ನಡೀಲಿ ಮನೆಯಲ್ಲಿ ಅಂತ ಮುಂಚೆ ಒಂದು ಆಶೀರ್ವಾದ ಮಾಡ್ತಿದ್ರು. ಅದೇ ಥರ ನಮ್ಮ ಭೂಮಿಕಾ ಸೇವಾ ಫೌಂಡೇಶನ್ನಲ್ಲಿ ಭಗವಂತನ ಆಶೀರ್ವಾದದಿಂದ ಈ ಥರ ಸಂಭ್ರಮಾಚರಣೆಗಳು, ಶುಭ ಕಾರ್ಯಗಳು, ಒಳ್ಳೆ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಸಾಮಾಜಿಕ ಕಾರ್ಯಗಳು ನಡೀತಾನೇ ಇರಲಿ, ನಡೀತಾನೇ ಇವೆ, ಮುಂದೆ ಕೂಡ ನಡೀಲಿ ಅಂತ ನಾನು ಇದೇ ಥರ ನಿಮ್ಮಲ್ಲಿ ಕೇಳ್ಕೊತೀನಿ ಮತ್ತು ಶುಭ ಹಾರೈಸ್ತೀನಿ ಕೂಡ. ಹಾಗೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್ ತಮಗೆ.
ನೂರಾರು ಸಂಖ್ಯೆಯಲ್ಲಿ ಸೇರಿದ ಅಭಿಮಾನಿಗಳು, ಸ್ನೇಹಿತರು, ಬಂಧು ಮಿತ್ರರು, ಹಿತೈಷಿಗಳು ಬೃಹತ್ ಹೂಮಾಲೆ, ಮೈಸೂರು ಪೇಟ ಶಾಲು ತೊಡಿಸಿ ನೆಚ್ಚಿನ ನಾಯಕನಿಗೆ ಶುಭ ಕೋರಿದ್ದಾರೆ. ಜೊತೆಗೆ ಸೇರಿದ ಕವಿಗಳು, ಸಾಹಿತಿಗಳು ಹಾಡು ಹಾಡುವುದರ ಮುಖೇನ ಕಾರ್ಯಕ್ರಮಕ್ಕೆ ಮೆರುಗು ತಂದಿದ್ದಾರೆ. Prashanth Kenganahalli, News eighty one Kannada, Dasarahalli.